ಸುಮ್ಮನೆ ನೀವು ಸಣ್ಣ ವಿಷಯಗಳು ನೋಡ್ರಿ. ಮೊದಲಿದ್ದ ಸಂಬಂಧ ಹೆಂಗಿತ್ತು, ಖಾಯಂ ಹಂಗ ಉಳ್ಕೊಂಡಿರ್ತೈತೇನು, ಒಂದು ಸ್ವಲ್ಪ ವ್ಯತ್ಯಾಸ ಆಗ್ತಾವಿಲ್ಲ. ಈಗ ನೀವು ಮದುವೆ ಆಗಿರಿ, ಮದುವೆ ಆಗೋದಕ್ಕಿಂತ ಮೊದಲು ಹೆಂಗಿತ್ತು, ಈಗ ನೋಡ್ರಿ ನೀವು, ವ್ಯತ್ಯಾಸ ಐತೆ ಇಲ್ಲ? ಮೊದಲು ಹೊಸದ್ರೊಳಗೆ ಏನು ಉತ್ಸಾಹ ಇತ್ತು, ಆ ಉತ್ಸಾಹ ಉಳ್ದೈತೇನೆ ಈಗದು? ಮತ್ತು ಆ ಉತ್ಸಾಹ ಇದ್ರೆ ಇಷ್ಟು ಮಂದಿ ಯಾಕೆ ಪ್ರವಚನಕ್ಕೆ ಬರ್ತಿದ್ರು? ಯಾಕೆ ಬಂದಿರ್ತಾರಂದ್ರೆ ಏನಾರ ಒಂದು ಈ ಸಮಸ್ಯೆಗೊಂದು ಟಿಪ್ಸ್ ಸಿಕ್ಕೈತೇನಿಲ್ಲಿ? ಏನು ಮದುವೆಕಿನ್ನ ಮುಂಚೆ ಹೆಂಡತಿ ಕೇಳಲ್ಲ ಗಂಡಕ್ಕೆ, ಅಲ್ಲ ಎಂಗೇಜ್ಮೆಂಟ್ ಆದಮೇಲೆ ನನಗೆ ಗಾಡಿ ಮೇಲೆ ಕುಂದ್ರಿಸ್ಕೊಂಡು ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ರಿ, ಹೋಟೆಲ್ಗೆ ಕರ್ಕೊಂಡು ಹೋಗ್ತಿದ್ರಿ, ನನ್ನ ಬರ್ತ್ಡೇ ದಿವಸ ಗಿಫ್ಟ್ ತಂದು ಕೊಡ್ತಿದ್ರಿ. ಮದುವೆ ಆದ ಮೇಲೆ ಒಮ್ಮೆರೆ ಗಾಡಿ ಮೇಲೆ ಕರ್ಕೊಂಡು ಹೋಗೋದಿಲ್ಲ, ಬರ್ತ್ಡೇ ಗಿಫ್ಟ್ ಇಲ್ಲ, ಪಾರ್ಕಿಗೆ ಕರ್ಕೊಂಡು ಹೋಗೋದಿಲ್ಲ, ಏನೂ ಮಾಡೋದಿಲ್ಲಲ್ಲ ಅಂತ. ಅವಾಗ ಅವ ಗಂಡಂದ, ಹುಚ್ಚಿ, ಪ್ರಚಾರ ಎಲೆಕ್ಷನ್ಕಿನ್ನ ಮೊದಲು ಇರ್ತೈತಿ, ಎಲೆಕ್ಷನ್ ಆದ್ಮೇಲೆ ಪ್ರಚಾರ ಇರೋದಿಲ್ಲ ಅಂತ. ಎಲೆಕ್ಷನ್ ಖತಮ್, ಪ್ರಚಾರ ಖತಮ್, ಮೊದಲಷ್ಟೇ ಇರೋದು. ಅಂದ್ರೆ ಸಂಬಂಧಗಳು ಹಂಗೆ ಉಳ್ದಾವೇನು ಹೇಳಿ? ಅಂದ್ರೆ ಯಾವುದನ್ನು ನಾ ಈ ಜಗತ್ತಿನಿಂದ ಪಡ್ಕೊಂಡಿನಿ ಅದು ಒಂದ್ ದಿವಸ ದೂರ ಸರ್ಕೋಂತ ಹೋಗ್ತೈತೆ. ಸಂಬಂಧಗಳು ದೂರ ಸರಿತಾವ, ಪದವಿ ಪ್ರಶಸ್ತಿಗಳು ದೂರ ಸರಿತಾವ, ಗೌರವಗಳು ದೂರ ಸರಿತಾವ. ಒಮ್ಮೆ ಜನ ಮೆರ್ಸ್ಯಾರ, ಒಮ್ಮೆ ಹೊಗಳ್ಯಾರ, ಒಮ್ಮೆ ಬೈತಾರ. ಇದು ಜಗತ್ತಿನ ನಿಯಮ ಅಷ್ಟೇ, ಎಲ್ಲವೂ ಎಲ್ಲ ಕಾಲಕ್ಕೆ ಹಂಗೆ ಇರ್ತೈತೆ ಅಂತಿಲ್ಲ. ಅದಕ್ಕೆ ಮನುಷ್ಯ ತಿಳ್ಕೋಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದ್ರೆ, ಬಯಸಿದ್ದೆಲ್ಲ ಸಿಗುವುದಿಲ್ಲ, ಸಿಕ್ಕಿದ್ದೆಲ್ಲ ನನ್ನ ಜೊತೆ ಖಾಯಂ ಇರುವುದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏನು ಹೇಳ್ಯಾರ ಸ್ವಾಮಿಗಳು ಅಂದ್ರೆ ಇದನ್ನ ನೆನಪು ಮಾಡ್ಕೋಂತ ಹೋಗೋದಷ್ಟ, ಅನ್ಕೋಂತ ಹೋಗೋದು. ಬಯಸಿದ್ದೆಲ್ಲ ಸಿಗುವುದಿಲ್ಲ, ಸಿಕ್ಕಿದ್ದೆಲ್ಲ ಖಾಯಂ ಜೊತೆಗಿರೋದಿಲ್ಲ. ಇದು ಒಂದು ಉಳಿದಿದ್ದ ಆ ಮಂತ್ರ ಈ ಮಂತ್ರ ಏನೂ ಬೇಕಾಗಿಲ್ಲ, ಇದು ಒಂದೇ ಮಹಾಮಂತ್ರ ನೆನಪಿಟ್ರೆ ಜೀವನ ಧನ್ಯ ಆಗ್ತೈತಿ. ಇದೇ ತತ್ವಜ್ಞಾನ ಅಷ್ಟೇ. ತತ್ವಜ್ಞಾನ ಅಂದ್ರೆ ಇದನ್ನು ತಿಳ್ಕೊಳ್ಳೋದು. ಹಂಗಂತ ತಿಳ್ಕೊಂಡು ಎಲ್ಲ ಬಿಟ್ಟು ಹೋಗ್ಬೇಕಂತಲ್ಲ, ಹೊರಗೆಲ್ಲ ಮಾಡ್ತಿರ್ಬೇಕು, ಆದ್ರೆ ತಲೆಯಾಗ ಗೊತ್ತಿರ್ಬೇಕು, ಇದು ಇಷ್ಟ ಅಂತ ಗೊತ್ತಿರ್ಬೇಕಷ್ಟೆ. ತಲೆಯೊಳಗಿರ್ಬೇಕು, ಪ್ರಪಂಚ ಹೊರಗೆ ಮಾಡ್ತಿರ್ಬೇಕು, ಪರಮಾರ್ಥ ಹೊರಗೆಲ್ಲ ಇರಬೇಕು, ಹೊರಗೆಲ್ಲ ವಸ್ತುಗಳ ಬಳಕಿರ್ಬೇಕು, ಒಳಗ ಶಿವನ ಬೆಳಕಿರ್ಬೇಕು. ಇದು ತತ್ವಜ್ಞಾನ, ಇದು ಜೀವಂತಿಕೆಯ ಲಕ್ಷಣ ಅಷ್ಟೇ. ಇದನ್ನೇ ಕಲಿಯುವುದು ಮನುಷ್ಯ. ಅದಕ್ಕೆ ಎಷ್ಟು ಚಂದ ತತ್ವಜ್ಞಾನ ನಮ್ಮಲ್ಲಿ ಮಾಡಿದ್ರು. ಏನಿದೆಯೋ ಅದರಲ್ಲಿ ಸಂತೋಷ ಪಡಬೇಕಲ್ಲ ಮನುಷ್ಯ. ನೀವೆಲ್ಲ ಹೆಲನ್ ಕಿಲ್ಲರ್ ಬಗ್ಗೆ ಕೇಳಿರ್ಬೇಕು. ಹೆಲನ್ ಕಿಲ್ಲರ್ 19 ತಿಂಗಳಿದ್ದಾಗ ಆ ಹುಡುಗಿ ಕಣ್ಣು ಹೊತ್ತು.
ಯಾರೋ ಒಬ್ಬರು ಗುರುಗಳು ಆಕೆಗೆ ಸುಮ್ಮನೆ ಒಂದು ಸ್ಪರ್ಶದಿಂದ ನೀರು ಕೈ ಮೇಲೆ ಬಿದ್ದರೆ, ಓ this is water, ಹಿಂಗೆ ಸ್ಪರ್ಶದಿಂದ ಆಕೆಗೆ ಜ್ಞಾನ ಮಾಡಿಸಿದ್ರು. ಆಶ್ಚರ್ಯ ಅಂದ್ರ ಆಕೆಯೊಬ್ಬ ಶ್ರೇಷ್ಠ ಬರಹಗಾರ್ತಿ ಆದ್ಲು, ಶ್ರೇಷ್ಠ ಚಿಂತಕಿ ಆದ್ಲು, ಬಹಳ ಒಬ್ಬ ವಿಶ್ವ ಪ್ರೇಮಿ ಆದ್ಲು ಹೆಲನ್ ಕಿಲ್ಲರ್. ಆಕೆ ದೇವರಿಗೆ ಪ್ರಾರ್ಥನೆ ಮಾಡ್ತಾಳೆ, ಬಹಳ ಸುಂದರವಾದ ಪ್ರಾರ್ಥನೆ. ಭಗವಂತನೇ, ಈ ಜಗತ್ತೇನಾಗಿದೆ, ನನಗೆ ಕುರುಡಾಗಿದೆ, ಇದು ಜಗತ್ತು ಕಾಣಂಗಿಲ್ಲ ನನಗೆ ಜಗತ್ತು. ನಾನು ನಿನಗೇನು ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ, ನನಗೆ ಮೂರೇ ಮೂರು ದಿವಸ ಕಣ್ಣು ಕೊಡು ನೀನು ಅಂತ. ಒಂದು ಕಣ್ಣಿಲ್ಲದ ಹುಡುಗಿ ದೇವನನ್ನ ಪ್ರಾರ್ಥನೆ ಮಾಡ್ತಾಳೆ, ಭಗವಂತ ನನಗೆ 3 ದಿವಸ ಕಣ್ಣು ಕೊಡು ನೀನು. 3 ದಿವಸ ಕಣ್ಣು ಕೊಡ್ತೀಯಲ್ಲ, 3 ದಿವಸದೊಳಗೆ ನಾನು ಒಂದನೇ ದಿವಸ ಅಕಸ್ಮಾತ್ ನೀನು ನನಗೆ 3 ದಿವಸ ಕಣ್ಣು ಕೊಟ್ರ, ಒಂದನೇ ದಿವಸ ಏನು ಕೇಳ್ತೀನಿ ಭಗವಂತನೇ ಅಂದ್ರೆ, ನನಗೆ ಯಾರು ಜನ್ಮ ಕೊಟ್ರಲ್ಲ, ಜನ್ಮ ಕೊಟ್ಟ ತಂದೆ ತಾಯಿಗಳು ನನಗೆ ಈ ಜಗತ್ತಿಗೆ ಕರ್ಕೊಂಬಂದು ಈ ಸುಂದರವಾದ ಜಗತ್ತನ್ನು ತೋರಿಸಿದ್ರಲ್ಲ, ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ಕಣ್ತುಂಬ ನೋಡಿ ಸಂತೋಷ ಪಡ್ತೀನಿ ಒಂದನೇ ದಿವಸ. ಮತ್ತು ಎರಡನೇ ದಿವಸ ಕಣ್ಣಿರ್ತೈತಲ್ಲ, ಎರಡನೇ ದಿವಸ ಏನ್ ಮಾಡ್ತೀನಿ ಅಂದ್ರೆ, ಯಾರು ನನಗೆ ಅಕ್ಷರ ಕಲಿಸಿ ಈ ಜಗತ್ತಿನೊಳಗೊಂದು ಬೆಳಕೈತಂತ ತೋರಿಸಿದ್ರಲ್ಲ, ಆ ಗುರುಗಳನ್ನ ಆಚಾರ್ಯರನ್ನ ಕಣ್ತುಂಬ ನೋಡ್ಕೊಂತೀನಿ. ಮತ್ತು ಮೂರನೇ ದಿವಸ ಏನ್ ನೋಡ್ತೀನಿ ಅಂದ್ರೆ, ಭಗವಂತನೇ ಈ ಜಗತ್ತನ್ನು ನೋಡ್ತೀನಿ ಅಷ್ಟೇ ಅಲ್ಲ, ಸೂರ್ಯನ ಬೆಳಕಿನೊಳಗೆ ಈ ಜಗತ್ತನ್ನು ನೋಡಿ ನನ್ನ ಕಣ್ಣಿಗೆ ಒಂದು ಸತ್ಯ ಹೇಳ್ತೀನಿ. ಏನಂದ್ರೆ, ಇವತ್ತೊಂದೇ ದಿವಸ ನಿನಗೆ ಬೆಳಕು ಕಾಣೋದು, ನಾಳೆ ಮತ್ತೆ ಈ ಜಗತ್ತು ನಿನಗೆ ಕತ್ತಲೆ ಎನ್ನುವ ಸತ್ಯ ಹೇಳಿ ಕಣ್ಣು ಮುಸ್ತೀನಿ ಅಂತ ಹೆಲನ್ ಕೆಲ್ಲರ್ ಹೇಳ್ತಾರೆ. ಅಂದ್ರೆ ಜಗತ್ತು, ಈ ಜಗತ್ತಿನ ವಾಸ್ತವಿಕ ಸತ್ಯವನ್ನ ನಾವು ಅರ್ಥ ಮಾಡ್ಕೋಬೇಕು. ಮನುಷ್ಯ ಸಂತೋಷವಾಗಿರ್ಬೇಕಾದ್ರೆ ಇಷ್ಟು ಜ್ಞಾನ ಬೇಕಾಗ್ತದೆ ಮನುಷ್ಯನಿಗೆ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಎಷ್ಟು ಚಂದ ಮನುಷ್ಯನಿಗೆ ಬೋಧನ ಮಾಡಿದ್ರವ್ರು. ಬರದಿಹುದ ಎಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರುಷಕ್ಕಿದು ದಾರಿ ಮಂಕುತಿಮ್ಮ. ಸಂತೋಷವಾಗಿರ್ಬೇಕಂದ್ರೆ ಏನು ಬೇಕು ಮನುಷ್ಯನಿಗೆ? ನಾವು ಸಂತರು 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 ಅಂತ ಕರಿತೀವಲ್ಲಿ, ಯಾರಿಗೆ ಸಂತರು ಅನ್ನಬೇಕು? ಸಂತರು ಅಂದ್ರೆ ಎಲ್ಲೋ ಗುಡ್ಡದಲ್ಲಿ ಗವಿಯಲ್ಲಿ ಊಟ ಎಲ್ಲ ಬಿಟ್ಟಿರೋರು ಸಂತರಲ್ಲ. ಸಂತುಷ್ಟ ಸತತಂ ಯೋಗಿನ. ಸಂತ ಸಂತ ಅಂತ ಯಾರಿಗೆ ಕರಿಬೇಕು ಅಂದ್ರೆ, ಯಾರು ಸದಾ ಸಂತೋಷವಾಗಿರ್ತಾರೋ ಅವರಿಗೆ ಸಂತರ ಅನ್ನಬೇಕಷ್ಟ. ಸಂತೋಷವಾಗಿರುವುದನ್ನು ಕಲಿಯುವುದು ಜೀವನದಲ್ಲಿ.
ಈ ನಾಡಿನ ಕವಿ ಹರುಷದ ದಾರಿ ಹೇಳ್ತಾನೆ. ಮನುಷ್ಯ ಹೆಂಗ ಹರುಷವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನಮ್ಮದು ಹಂಗಾಗೋದಿಲ್ಲ. ಎದ್ದು ಕೂಡ್ಲೇನೆ ಅಳ್ಕೊಂತ ಹೇಳ್ತೀವಿ ನಾವು. ಎದ್ದು ಕೂಡ್ಲೇನೆ ಅಳ್ಕೊಂತ ಹೇಳೋದು. ಏನು ಬಿಡ್ರಿ ದೇವ್ರು ಸುಮ್ಮನೆ ನಮ್ಗೆ ಕಣ್ಣು ಮುಚ್ಚಿ ಬಿಡ್ಬೇಕು ನಾವು ಅನ್ನೋದಿಲ್ಲ. ಎದ್ದು ಕೂಡಲೇ ನಮ್ಮ ಪ್ರಾರ್ಥನೆ ಏನಂದ್ರೆ ಸುಮ್ಮ ದೇವ್ರು ಎದ್ದು ಕೂಡಲೇ ಕಣ್ಣು ಮುಚ್ಚಬೇಕು ನೋಡ್ರಿ ನಮ್ದು. ಅಲ್ಲಿ ತೆಗಿ ಅಂತ ಯಾರಂದ್ರೆ ನಿನಗೆ ಮುಚ್ಕೊಂಡ್ಬಿಡ್ಬೇಕಾಗಿತ್ತಷ್ಟೆ. ನಮ್ಮ ಪ್ರಾರ್ಥನಾ ಎದ್ದು ಕೂಡಲೇ ಅಂದ್ರೆ ದೇವ್ರ ಕಣ್ಣು ಮುಚ್ಚಬೇಕ್ರಿ ನಮಗೆ. ಅಲ್ಲಿ ತೆಗಿ ಅಂತ ಯಾರಂದಾರ. ಮತ್ತೆ ಸ್ವಲ್ಪ ಯಾರು ಇದನ್ನ ಕೇಳಿಲ್ಲ ಅಂದ್ರೆ ಸುಮ್ಮನೆ ದೇವ್ರು ಕರ್ಕೊಂಡ್ಬಿಡ್ಬೇಕು ನೋಡ್ರಿ ನಮಗೆ. ಅಲ್ಲಿ ಬೇಕಂದ್ರೆ ನೀವು ಹೋಗ್ಬೇಕು, ಪಾಪ ಅವನ ಮೇಲೆ ಯಾಕೆ ಹೇಳತ್ತೆ ಹೇಳಿ. ಅಲ್ಲಿ ಯಾವ ಗ್ಯಾರಂಟಿ ಮೇಲೆ ಅಂತೀವಿ ಅಂದ್ರೆ ಅಂದವ್ರಿಗೆಲ್ಲ ಅವ ಕರ್ಕೊಳ್ಳೋದಿಲ್ಲ ಅನ್ನೋ ಗ್ಯಾರಂಟಿ ಮೇಲೆ ಅಂತಿರ್ತೀವಿ. ಅಂದವ್ರಿಗೆಲ್ಲ ಕರ್ಕೊಂಡು ಹೋಗ್ತಿದ್ರು ಯಾರು ಭಾಳ ಹುಷಾರದಿಂದ ಅಂತಿದ್ವಿ ನಾವು. ಏನು ತಲೆ ಕೈ ಹಚ್ಕೊಂಡು ಮುಖ ಗಂಟು ಹಾಕೊಂಡು ಕುಂತ್ರೆ ಏನಪ್ಪ ಸರ್ಕಾರದ ಗ್ಯಾರಂಟಿ ಸಾಲನ ಇವನ್ ತಲೆ ಕಟ್ಟ್ಯಾರ ಅನ್ನುವಂಗೆ ಬೆಳಿಗ್ಗೆ ಕಟ್ ಕುಂತಿರ್ತಾನ. ಹಿಂಗೆ ಕುಂತ್ರೆ ಹೆಂಗೆ ಜೀವನ? ಅವ ಕವಿ ಎಷ್ಟು ಚಂದ ಹೇಳ್ತಾನ, ಸಂತೋಷವಾಗಿ ಬದುಕಬೇಕಾದ್ರ ಹೆಂಗೆ ಬದುಕುವುದು ಮನುಷ್ಯ? ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಮನುಷ್ಯನಿಗೆ ಯಾಕೆ ಬಹಳ ತಾಪಾಗೈತಿ ಅಂದ್ರ ನಮ್ಮ ಹತ್ರ ಏನಿಲ್ಲ ಅದಕ್ಕೆ ದುಃಖ ಪಡಕತ್ತೀವಿ, ಏನೈತಿ ಅದನ್ನು ನೋಡಿ ಸಂತೋಷ ಪಡುವ ಗುಣ ನಮ್ಮಿಲ್ಲ. ನಮ್ಮ ಮಕ್ಕಳಿಗೆ ನಾವು ಬೈತೀವಿ. ಏನು ಬೈತೀವಿ ಅಂದ್ರ, ನೀ ಇಂಜಿನಿಯರ್ ಆಗಲಿಲ್ಲ, ನಿನಗೆ ಎಷ್ಟು ಓದಿಸಿವಿ, ನೀ ನೀಟ್ ಪಾಸ್ ಆಗಲಿಲ್ಲ, ನೀ ಡಾಕ್ಟರ್ ಆಗಲಿಲ್ಲ, ನೀ ಲಾಯರ್ ಆಗಲಿಲ್ಲ, ನೀ ದೊಡ್ಡ ಬಿಸ್ನೆಸ್ ಮಾಡಲಿಲ್ಲ, ಏನು ಅವ್ರು ನೋಡು ನಮ್ಮ ಮನೆ ಮಗ್ಗಲ್ದವ್ರ ಮಗ ಅಮೇರಿಕಕ್ಕೆ ಹೋಗ್ಯಾನ ಅಂತ ಇನ್ನೊಬ್ಬರ ಮಕ್ಕಳೊಂದಿಗೆ ಹೋಲಿಸಿ ನಮ್ಮ ಮಕ್ಕಳು ನಾವು ಬೈತೀವಿ. ಅಂದ್ರೆ ಒಬ್ಬ ವ್ಯಕ್ತಿಯ ಮಗ ಅಮೇರಿಕದಾಗಿದ್ದ, ಅವ ಅಮೇರಿಕದಿಂದ ದುಡಿತಿದ್ದ ಅಂದ್ರೆ ಅವನ ಅಷ್ಟೇ ಶ್ರೀಮಂತ ಅಂತಲ್ಲ. ಯಾವ ತಂದೆ ಶ್ರೀಮಂತ ಅಂದ್ರೆ ಬರೇ ಯಾರ ಮಕ್ಕಳು ಅಮೇರಿಕದಾಗ ಇರ್ತಾರ ಆ ತಂದೆ, ಅಮೇರಿಕದೊಳಗ ಮಕ್ಕಳಿದ್ದ ತಂದೆ ಅಷ್ಟೇ ಶ್ರೀಮಂತ ಅಲ್ಲ. ಯಾವ ಮಕ್ಕಳು ಸಾಯಂಕಾಲ ಕತ್ತಲಾದ ಕೂಡಲೇ 9ಕ್ಕೆ ಬಂದು ರಾತ್ರಿ ಹೊತ್ತಿನ ಊಟ ತನ್ನ ತಂದೆ ಜೊತೆ ಕುಂತು ಉಣ್ತಾರಲ್ಲ, ಆ ತಂದೆ ನೀವು ಶ್ರೀಮಂತನಲ್ಲ. ಅವರು ಅಮೇರಿಕದಾಗ, ಇದು IPL ನೋಡ್ಕೊಂತ ಉಣ್ತೈತಿ, ಯಾರೂ ಇಲ್ಲ ಇದಕ್ಕೆ. IPL ಮುಗೀತಂದ್ರೆ ಏನು ಮಾಡ್ಬೇಕಂತ ಗೊತ್ತಿಲ್ಲ ಇದಕ್ಕೆ. ಮತ್ತೆ ಯಾರು ಶ್ರೀಮಂತ? ಬರಹುದಿಹುದರ ಎಣಿಕೆಯಲ್ಲಿ ಬಂದಿಹುದ ಮರೆಯಿದ್ರಿ. ಏನಿಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಏನೈತೆ ಮಗ ಚಂದ ಸಂತೋಷ ಪಡೋದು. ಯಾರೋ ಮೊನ್ನೆ ಪೇಪರ್ನೇ ಬಂದಿತ್ತು ನೋಡಿ, ರ್ಯಾಂಕ್ ಬಂದವರೆಲ್ಲ ನನ್ನ ಮಗ ಫೇಲ್ ಆಗ್ಯಾನಂತ ತಿಳ್ಕೊಂಡು ಪೇಡ ಅನ್ಸದ ಅವ ಒಬ್ಬ. ಅಂದ್ರೆ ಹೊಸ ನಮೂನಿ ಜನ ಹೆಂಗೆ ಸಂತೋಷ ಪಡ್ತಾರ ಅವರೆಲ್ಲ ಅಂತ. ಏನು ಫೇಲ್ ಆದ್ರೆ ಏನು ಜಗತ್ತಿನೊಳಗೆ ಬೇರೆ ದಾರಿನೇ ಇಲ್ಲ, ಜಗತ್ತೆಷ್ಟು ದೊಡ್ಡದೈತೆ ಅಂತದು. ಏನು ಸರ್ಕಾರ ನಡೆಸುವ ಪರೀಕ್ಷೆಯೊಳಗೆ ಫೇಲ್ ಆದ್ರೆ ಅಲ್ಲಿ ನಮ್ಮ ಮಕ್ಕಳ ಪ್ರಶ್ನೆ ಇಲ್ಲ. ಆದ್ರೆ ಜೀವನದ ಪರೀಕ್ಷೆಯಲ್ಲಿ ಹೆಂಗೆ ಗೆಲ್ಲುವುದನ್ನು ಕಲಿಸಬೇಕು, ಅದು ತಂದೆ ತಾಯಿಗಳ ಜವಾಬ್ದಾರಿ. ಏನೊಬ್ರು ಎಲ್ಲರೂ ನೀಟ್ನಾಗ ಪಾಸ್ ಆಗಕ್ಕೆ ಸಾಧ್ಯತೆ? ತಂದೆ ತಾಯಿ ಜವಾಬ್ದಾರಿ ಬರೆಸಬೇಕು, ಪ್ರಶ್ನೆ ಅಲ್ಲ. ನೀಟ್ ಬರೆಸೋದು ಭಾಳ ಮುಖ್ಯ ಅಲ್ಲ, ನೀಟಾಗಿ ಬದುಕಿಸೋದು ಭಾಳ ಮುಖ್ಯ ಐತೆ ಮಕ್ಕಳಿಗೆ. ಅದನ್ನು ಕಲಿಸಬೇಕಾಗೈತೆ ನಾವು.